ಪ್ರಭಾರ ಇದ್ದೀನಿ, ಮೇಡಮ್ ಬರ್ತಾರೆ, ನಿಮ್ಗೆ ಏನೇನು ಮಾಡ್ಕೊಳ್ಳಿ. ನಾನು DC ಆಫೀಸಿಗೆ ಬಂದಿದ್ದೀನಿ.
ಅಲ್ಲ, ನಿಮ್ಗಿಂತ ಮೊದಲಿದ್ದವರಿಗೆಲ್ಲ ಲೆಟರ್ ಕೊಟ್ಟಿದ್ದಾರೆ. ಒಂದು ತಿಂಗಳ ಹಿಂದೆ ಲೆಟರ್ ಕೊಟ್ಟಿದ್ದಾರೆ. ಇವಾಗ ನೀರಿನ ಅವಶ್ಯಕತೆ ಏನಿದೆ ರೈತರಿಗೆ ಅಂತ ನಾವು ಕೇಳ್ತಾ ಇರೋದು ಮೇಡಮ್. ನೀರಿನ ಅವಶ್ಯಕತೆ ಏನಿದೆ? ಕೆರೆಗೆ ನೀರು ತುಂಬಿಸೋಕೆ ಹೋಗಿ ಅಲ್ಲಿ ನೂರಾರು ಎಕರೆ ಮತ್ತೆ ಸಾಕಷ್ಟು ಬೆಳೆ ಹಾನಿ ಆಗೈತಲ್ಲ, ಇದನ್ನ ಯಾರು ರಿನ್ಯೂ ಮಾಡಿಸ್ಕೊಡ್ತಾರೆ?
ಬೇರೆ ಬೆಳೆಗೂ ನೀರು ಬಿಡ್ತಾ ಇಲ್ವಲ್ಲ, ಬೇರೆ ಬೆಳೆ ಬೆಳೆಗೂ ನೀರು ಬಿಟ್ಟವ್ರ ಬೇವು ಕೆರೆಗೆ ಹೇಗೆ ತುಂಬಿಸ್ಬೇಕು?
ಇದು ಆಗಲ್ಲ.
ಆಯಿತು, ನಾನು
ನೀವೇ ಮಾಡ್ಕೊಳ್ಳೋದ್ರ ನಮ್ಮನ್ನ ಯಾಕೆ ಕರಿತೀರ
ನಿನ್ನೆ ಇವರು ನಿಮ್ಮ ಇವರು ಮುಖಂಡರು ಇದ್ದರು, ನಾನು ಮಾತಾಡಿದ್ದೀನಿ ಅವ್ರ ಜೊತೆ. ಹೇಳುವ ಇನ್ನೊಂದು 20 ದಿವಸ ನೀರು ನಿಲ್ಲಿಸಿ ಅಂತ
ಹೌದು.
ಮೇಡಮ್, ಈಗಾಗಲೇ ಹಾಳಾಗೋಗಿದೆ, ಆಲ್ರೆಡಿ ತುಂಬ ಹಾಳಾಗೋಗಿದೆ.
ಆಲ್ರೆಡಿ ತುಂಬಿಟ್ಟಿದೆ ಮೇಡಮ್, ಬೆಳೆ ಆಗಲೇ ಅಲ್ವಾಗಿದೆ.
ನಿನ್ನೆ ಮೊನ್ನೆಯಿಂದ ಹೆಂಗಸ್ರುಗಳು ಸೀರೆ ಮೇಲೆ ಬಿಟ್ಕೊಂಡು ತಲೆ ತೆಗಿತಾ ಇದ್ದಾರೆ, ನೋಡ್ಲಾರ್ದಲ್ಲೇ ಕೂತಾ ಇದ್ದಾರೆ. ಇದಕ್ಕೆ ಅದೇನು ನೀವೇ ವೀಕ್ಷಣೆ ಮಾಡಿ.
ಅದು ಇವ್ರೇನು ಸರ್ಕಾರಿ ಜಾಗದಲ್ಲಿ ಇವರು ಬೆಳೆ ಬೆಳ್ಕೊಂಡಿಲ್ಲ ಮೇಡಮ್, ಖಾತೆ ಜಾಗ ಅವ್ರವ್ರ ಜಾಗದಲ್ಲಿ ಅವ್ರವರು ಕಂದಾಯ ಜಮೀನಲ್ಲಿ ಬೆಳೆ ಬೆಳ್ಕೊಂಡಿದ್ದಾರೆ.
ಕಂದಾಯ ಜಮೀನು ಮೇಡಮ್.
ಇದಕ್ಕೇನು ಅಷ್ಟೆಲ್ಲ ಅಧಿಕಾರಿಗಳ ಜೊತೆ ಹೋದ್ರು ಅರ್ಜಿ ಕೊಟ್ರು ಇವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. AW phone ಮಾಡಿದ್ರೆ ಏನಂದ್ರು,
ನಾನು ಕೆರೆ ತುಂಬಿಸ್ಬೇಕು
ಕೆರೆ ತುಂಬಿಸೋದು ಅಷ್ಟೇ ಜವಾಬ್ದಾರಿ.
ನನ್ ಕೆರೆ ತುಂಬಿಸೋದು ಮಾತ್ರ ನನ್ನ ಜವಾಬ್ದಾರಿ, ಕೆರೆ ತುಂಬಿಸೋದು ಮಾತ್ರ ನನ್ನ ಜವಾಬ್ದಾರಿ, ಬೆಳೆ ಹಾನಿ ಇನ್ನೊಂದು ಆದ್ರೆ ಅದು ನನ್ನ ಜವಾಬ್ದಾರಿ ಅಲ್ಲ ಅಂತ ಏನೊಂದ ಬೇಜವಾಬ್ದಾರಿನ ಉತ್ತರ ಕೊಡ್ತಿದ್ದಾರೆ.
ಯಾರು ಬಂದು ಹೇಳಿದ್ರು ಏನೋ ಹೋಗ್ಬಿಟ್ಟು ಜವಾಬ್ದಾರಿ ಅಲ್ಲ ಅಂತ ಹೇಳ್ತಾರೆ ಅವರು.
ಏನ್ ಹೇಳ್ತಾರೆ ಹೇಳಿ ಇದಕ್ಕೆ?
ಅಲ್ಲ, ನಾನು ಇದನ್ನ ನನ್ನ ಹಂತದಲ್ಲಿ ದೊಡ್ಡವ್ರ ಗಮನಕ್ಕೆ ತರ್ತೀನಿ.
ಹಿಂದೆ ಬರೋಣ,
ನಾನು ನಮ್ಮ DC ಅವರಿದ್ದಾರೆ, DC ಅವರಿದ್ದಾರೆ.
ಬರೋಣ ಹಿಂದೆ ಒಂಚೂರು.
ನಾನು ನಿನ್ನೆ AW ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ.
ಸಾಕಾ? ಎಳೀತದ?
ಅವ್ರು ಏನು ಡೈರೆಕ್ಷನ್ಸ್ ಕೊಡ್ತಾರೆ ಅದ್ರ ಮೇಲೆ ನಾವು ನಿಮಗೆ ಏನಾದರೂ ಒಂದು ಹೇಳ್ಬೋದು.
ಎಲ್ಲ ಆದ್ಮೇಲೆ ಏನ್ ಮೇಡಮ್ ಡಿಸಿಷನ್ ಡಿಸಿಷನ್
ಅಲ್ಲಲ್ಲ, ನೀವು ಇಷ್ಟು ಡೈರೆಕ್ಷನ್ ಕೊಡೋ ಅಷ್ಟೊತ್ತಿಗೆ ಎಲ್ಲ ಮುಳುಗೋಗಿರ್ತದೆ,
ಇಲ್ಲ, ನಾನು
ಆಗೋಷ್ಟೆಲ್ಲ ಹೊಂಟೋಯ್ತದೆ ಮೇಡಮ್.
ಮುಳುಗೋಗಿ. ಹೌದು,
ಅಲ್ಲ, ನಾನು ನೆನ್ನೆನೂ ಮಾತಾಡಿದ್ದೀನಿ.
ಮೇಡಮ್, ಈಗ 75% ಹೋಗಿದೆ ಮೇಡಮ್, 70% ಹೋಗ್ಬಿಟ್ಟಿದೆ,
ಮೇಡಮ್ ಆಯ್ತು.
ಈಗ ನೀವೇ ಹೇಳ್ತಾ ಇದ್ದೀರಾ ನೀರು ಬಂದೋಗಿದೆ ಅಂತ.
ಇನ್ನು 25% ಮಾತ್ರ ಇದೆ.
ಹೌದು,
ನೆನ್ನೆನೂ ನಾನು ಮಾತಾಡಿದ್ದೀನಿ. ಈಗ ನಾನು ಪತ್ರನೂ ಬರಿತೀನಿ. ಅವ್ರು ಇವ್ರಿಗೆ AWಗೆ ನಾನು ಮೊನ್ನೆ ಮಾತಾಡಿ ಆಯಿತು. ಇನ್ನೊಂದ್ಸತಿ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ. ಈಗ ಅವ್ರಿಗೆ ಅಲ್ಲಿ ಇಲ್ಲಿ ಏನಾಗಿದೆ ನಾನು ಡಿಸಿಷನ್ ಕೊಡೋಕ್ಕಾಗಲ್ಲ ಅಲ್ವಾ? ತಂದು ತಮಗೆ ಏನು ಇದು ಆಗ್ಬೇಕು ನಾನು ಮಾಡ್ತೀನಿ.
ಅಲ್ಲ, ಒಂದು ಕೆಲಸ ಮಾಡಿ ಇವಾಗ AW ಈಗ ನಾವು RMC
ಇಲ್ಲ, ಒಂದ್ ನಿಮಿಷ. ಅವ್ರಿಗೆ ಬರೀ ಮಾತಾಡೋದಾಗಲ್ಲ, ಅವ್ರ ಬೆಳೆ ನಾಶ ಆಗಿದೆ, ಪರಿಹಾರನೂ ಕೊಡಿಸ್ಬೇಕು ನೀವು. ಇವಾಗ 75% 80% ಬೆಳೆ ಹೋಗಿದೆ ಅಲ್ಲಿ.
rate ಏನಂತ ಕೇಳಿದ್ವಿ, ಲೆಟರ್ ಬರ್ಕೊಟ್ಟಿದ್ದೀವಿ. ಅವ್ರನ್ನ ಇಲ್ಲಿ ಬರೀ ಕೇಳ್ಬಿಡಿ, ಪಾಣಿಗಳು ಕೊಡಿ, ಮಾಡ್ಬಿಟ್ಟವ್ರೆ, ಬೆಳೆ ಮಾಡ್ಬಿಟ್ಟವ್ರೆ ಅಂತ ಅವ್ರು ಎಲ್ಲ ಕಡೆ ಉಡಾಪೆ ಮಾತಾಡ್ತಿದ್ರು. ಅವ್ರನ್ನ ಬರೀ ಕೇಳ್ಬಿಡಿ. ಇವಾಗ ಇಲ್ಲಿಗೆ ಎಲ್ಲ ಪಾಣಿ ಕೊಡ್ತೀವಿ, ನಮ್ಗೆ RMC rate fix ಮಾಡ್ತಾರ, ಫಿಕ್ಸ್ ಮಾಡಲ್ಲ ಕೇಳ್ಬೇಡ ಇಲ್ಲಿ.
ಅವ್ರಿಗೆ ಬೆಳೆ ಪರಿಹಾರ ಏನ್ ನಾಶ ಆಗಿದೆ, ಬೆಳೆ ಪರಿಹಾರ ಕೊಡಬೇಕು.
ಈಗ RMC government rate ಐತಲ್ಲ ಮೇಡಮ್, 4200 ರೂಪಾಯಿ ಹೋದ್ ಸರಿ ಇತ್ತು. ಈಗ ಏನ್ ರೇಟ್ ಫಿಕ್ಸ್ ಮಾಡ್ತಾರೆ ಈ ಸರಿ ಗೊತ್ತಿಲ್ಲ. ಆ ರೇಟ್ ಇವರೇ ತಾನೇ ನಾಶ ಮಾಡ್ತಾ ಇರೋದು ಅಧಿಕಾರಿಗಳಿಂದ. ಆಲ್ರೆಡಿ AW ಇಂದ ಸಮಸ್ಯೆ ಐತೆ, ಅದು ಲೆಟರ್ ಕೊಟ್ಟರು ತಲೆ ಕೆಡಿಸ್ಕೊತಾ ಇಲ್ಲ.
ಪ್ರಕೃತಿ ವಿಕೋಪದಿಂದ ಹೋಗಿದ್ರೆ ನಾವು ಕೇಳ್ತಿರ್ಲಿಲ್ಲ.
ಹೌದು,
ಅಲ್ಲಲ್ಲ, ಮನುಷ್ಯರು ಮಾಡ್ತಿರೋ ಕೆಲಸಗಳು ಇವು.
ಇದು ತಾವಾಗಿ ಅವರೇ ಅವರೇ ಮಾಡ್ತಾ ಇರೋದಂತ ತಪ್ಪಿದ್ದು. ನಾವು ಇಷ್ಟೆಲ್ಲ ಮಾಡಿದ್ರು, ಇಷ್ಟೆಲ್ಲ ಪತ್ರ ಕೊಟ್ಟರು, ಇಷ್ಟೆಲ್ಲ 20 ಸಲ ನಾವು ಹೇಳಿದ್ರು ಮತ್ತು ನಿರ್ಲಕ್ಷ್ಯ.
ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರೋದು.
ಊರೇ ಹೋಗ್ಲಿ ಕೇರಿ ಹೋಗ್ಲಿ ನೀರು ಬಿಡೋದು ಅಷ್ಟೇ ನಮ್ಮ ಜವಾಬ್ದಾರಿ ಅಂತ ಹೇಳ್ತಾರೆ ಹೊರತು ಇವ್ರದ್ದು ಏನು ಎತ್ತಾರೋ ಸ್ವಲ್ಪ ಆಲೋಚನೆ ಮಾಡೋ ಶಕ್ತಿ ಇಲ್ಲ ಅವ್ರಿಗೆ ರೈತರ ಬಗ್ಗೆ.
ಯಾರೋ 10 ಜನ ಕೆರೆಗೆ ಮೀನ್ ಬಿಟ್ಕೊಂಡವ್ರಿಗೋಸ್ಕರ ನೀರು ಬಿಡ್ತಾ ಇದ್ದಾರೆ.
ಒಂದು AW phone ಮಾಡಿ ಮೇಡಮ್, ಈಗ ಮಾಡಿ,
ಅಲ್ಲಿ ರೈತರ ಬೆಳೆ ಹಾಳಾಗಿದೆ.
ಬರಕ್ ಕೇಳ್ಬಿಡಿ.
ಈಗ
ಈಗ ಎಲ್ಲರೂ ಪಾಣಿಗಳು
ನಾನು ಪ್ರಭಾರ ಇದ್ದೀನಿ, ನಂಬರ್ ಇಲ್ಲ.
ಪರವಾಗಿಲ್ಲ, ನಂಬರ್ ಕೊಡ್ತೀನಿ ಮಾಡಿ.
ಅಂದ್ರೆ ಎಲ್ಲರೂ ಪಾಣಿ ತಂದಿದ್ದೀವಿ ಮೇಡಮ್ ಆಲ್ರೆಡಿ.
ಒಂದು ನಿಮಿಷ ಇರಿ,
ಈಗ
9845211377.
ಅವರು ಬನ್ನಿ.
ಅಲ್ಲಲ್ಲ, ಒಂದ್ಸಲ ಇಲ್ಲಿ ಮಾತಾಡಿ ಮೇಡಮ್, ಲೈವ್ ಹೋಗ್ತಿದೆ, ಜನ ನೋಡ್ಬೇಕು ಒಂದ್ ಸ್ವಲ್ಪ ಇಲ್ಲಿ ಅವ್ಯವಸ್ಥೆನ.
ನೀರು ಬಿಡೋದು ಮಾತ್ರ ಅವ್ರ ಜವಾಬ್ದಾರಿ ಅಂತ ಸರ್. ಗೊತ್ತಲ್ಲ ಬಿಡಿ, ಗೊತ್ತಿದೆ, ನಾವು ಮಾತಾಡ್ದು
ಆಯ್ತು, ಈಗ ನಾವು ಮೇಲ್ಗಡೆ ಅವರಿಗೆ ಫಸ್ಟ್ ನಾನು ಸುದ್ದಿ ಮುಟ್ಟಿಸಿ ಹೇಳ್ತೀನಿ, ನೀವು ಬಂದು ವಿಸಿಟ್ ಮಾಡಿ
ಮಾತಾಡಿ ಮೇಡಮ್.
ರವಿ ಅವರೇ, ಹಲೋ ರವಿ ಅವರೇ, ನಾನು ಕುಣಿಗಲ್ ತಹಶೀಲ್ದಾರು. ಈಗ ನೀವು ನೀರು ಬಿಟ್ಟಿದ್ದೀರಾ ಅಂತ ಹೇಳಿ ಜನ ಇಲ್ಲಿ ಬಂದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಹಲೋ ಸರ್, ವಾಪಸ್ ಬಂದ್ಬಿಟ್ಟೆ.
ಅದಕ್ಕೆ ಖುದ್ದು ಸ್ವಲ್ಪ ಹಾಂ ಸರ್, ಹಾಂ ಹಾಂ
ಮಂಜು ಬಂದು
ಕಳಿಸ್ಕೊಡಿ. ಮತ್ತು ಇದು ಹೈಯರ್ ಆಫೀಸರ್ಸ್ ಹತ್ರ ಮಾತಾಡಬೇಕು, ಇದಕ್ಕೆ ಏನು ಸೊಲ್ಯೂಷನ್ ಅಂತ ನೀವು ಇದು ಮಾಡಬೇಕಾಗುತ್ತೆ.
ಈಗ ನೀರಿನ ಅವಶ್ಯಕತೆ ಏನಿದೆ ಹೇಳಿ ಮೇಡಮ್. ಈ ಸಂದರ್ಭದಲ್ಲಿ ಈ ಇರೋ ಪರಿಸ್ಥಿತಿ ನೀರಿನ ಅವಶ್ಯಕತೆ ಏನಿದೆ?
ಮೇಡಮ್? ಅವರು ಕೆರೆ ಬಿಡ್ಕೊಳ್ಳಿ, ಕಂದಾಯ ಜಮೀನು ಬಿಡಂಗಿಲ್ಲ ನಮಗೆ.
ಹಾ,
ಅವ್ನು ಕೆರೆಗೆಲ್ಲ ತುಂಬ್ಕೊಂಡು ಏನಾರ ಮಾಡ್ಕೊಳ್ಳೋದು ನಮ್ಮ ಸಂಬಂಧ ಇಲ್ಲ ವಿಷಯ.
ಕೋಡಿ ಹೈಟ್ ಮಾಡೋರು ಮೇಡಮ್, ಹಿಂದಕ್ಕೆಲ್ಲ ಒತ್ತಿಸ್ತಾ ಕೋಡಿ ಹೈಟ್ ಮಾಡೋರು ಈ ಸಲ.
ಕಂದಾಯ ಭೂಮಿಗೆ 1 ಲೀಟರ್ ಬರಬಾರ್ದು. ಅವ್ನು ಬಿಡ್ತೀನಿ ಬಿಡ್ತೀನಿ ಅಂತ ಹೇಳ್ತಾನೆ, ಎರಡು ಬಲೆ ಕಂದಾಯ ಕೆರೆ ಬಿಡ್ಕೊಳ್ಳಿ ಅವನು.
ಮೇಡಮ್, ಇವಾಗ ಒಂದ್ ಎಕರೆಗೆ ಒಂದ್ 50,000 ಖರ್ಚು ಬರುತ್ತೆ ರೈತನಿಗೆ.
ಚೆನ್ನಯ್ಯವರೇ, ಅದು ಬೆಳೆ ಇದಾಗಿರೋದು ಫೋಟೋ ಇದ್ರೆ ಕಳಿಸಿ, ಫೋಟೋ ಹೊಡಿಲಿ.
ಎಲ್ಲ ಲೇಡೀಸ್ ಎಲ್ಲ ತೆನೆ ಕೊಯ್ಯಕ್ಕೆ ಒಂದ್ ಬುಟ್ಟಿ ಕೊಯ್ಕೊಂಡು ಒಂದ್ ತಲೆ ಬಿಡೋದು ಮಾಡ್ತಾರೆ.
ಬಂದು ಅಬ್ಸರ್ವ್ ಮಾಡಿ ಅಂತ ಹೇಳಿ ಮೇಡಮ್.
ಈ ತರ ಸಮಸ್ಯೆ.
ಎರಡು ಬಲೆ ಬಂದು ಸ್ಪಾಟ್ ಬಂದ್ಬಿಟ್ಟೆ.
ಬೇಕಾದ್ರೆ ಸ್ಪಾಟ್ ಹೋಗ್ಬಿಡೋಣ ಬನ್ನಿ, ಈಗಲೇ ಸ್ಪಾಟ್ ಹೋಗ್ಬಿಡೋಣ. ಆಲ್ರೆಡಿ ನೀವೇ ಸ್ಪಾಟ್ ನೋಡಿ ಹೆಂಗ್ ಮಾಡ್ತಾವ್ರೆ ಅಂತ.
ಜನ ತೆನೆ ಕುಯ್ತವ್ರೆ ಮೇಡಮ್, ಲೇಡೀಸ್ ಎಲ್ಲ ತೆನೆ ಕುಯ್ತವ್ರೆ.
6 ತಿಂಗಳಿಂದ ದುಡ್ಡು ಬೆಳೆದು ದುಡ್ಡು ನೀರಲ್ಲಿ ಹೋಮ ಮಾಡಕ ಇದು ಮಾಡಿರೋದು. ಯಾರೋ ಇದು ಮೀನು ಸಾಕೋರ್ಗೆ ಏನು ಕಮಿಷನ್ ಇಟ್ಕೊಂಡ್ರು
ಮೇಡಮ್, ನೀರು ತುಂಬಿರೋದು ಮೇಡಮ್ ಇದು ಬೆಲೆನದೆಲ್ಲ
ನೋಡಿ ಮೇಡಮ್, ರಾಗಿ ಯಾವ ಥರ ಆಗಿದೆ ಅಂತ.
ಇದರ ಕಟ್ಕತ್ತವ್ರು ಆದ್ರೂ ಕುಯ್ಯಕ್ಕಾಗಿಲ್ಲ.
ಸ್ಪಾಟ್ ವಿಸಿಟ್ ಮಾಡಿ ಮೇಡಮ್. ಈಗ ಬಂದ್ರೆ ನಮ್ಮ ಜೊತೆ ಬಂದು ಚೆನ್ನಾಗಿರುತ್ತೆ. ಸರಿ, ಆಯ್ತು.
ಹೋಗೋಣ ನೋಡ್ರಿ.
ಹಾಂ, ಒಳ್ಳೇದು ಸರ್.